ಅದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಾಳೆ ಹೈಕೋರ್ಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಮೂಡ ಹಗರಣ ಪ್ರಕರಣದ ವಿಚಾರಣೆ ನಡೆಯುತ್ತೆ. ರಾಜ್ಯ ರಾಜಕೀಯ ಲೆಕ್ಕಾಚಾರಗಳು ಏನಾಗಬಹುದು? ಮುಖ್ಯವಾಗಿ ಸಿಎಂ ಸಿದ್ದರಾಮಯ್ಯನವರ ನಡೆ ಏನು?
ನಂದಿನಿ, ಕಳೆದ ಒಂದು ವಾರದಲ್ಲಿ ಏಳೆಂಟು ದಿನದಲ್ಲಿ ಈ ಬಗ್ಗೆ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ಗಳಾಗಿದ್ದಾವೆ, ಬದಲಾವಣೆಗಳಾಗಿದ್ದಾವೆ. ನದಿಯಲ್ಲಿ ಅಪಾರವಾಗಿ ನೀರು ಹರಿದಿದೆ. ಏನು ಅಂದ್ರೆ ಈ ನಡುವೆ ಆ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಏನು ವೈಟ್ನರ್ ಹಚ್ಚಿದಂತ ಒಂದು ಲೆಟರ್ ಅಲ್ಲಿ ವೈಟ್ನರ್ ಹಚ್ಚಿದಂತ ಒಂದು ಬೇನು ಬೆಳಕಿಗೆ ಬಂತು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ವೈರಲ್ ಆಗಿತ್ತು, ಆ ವೈಟ್ನರ್ ಹಿಂದಿರುವ ಅಕ್ಷರಗಳು ಯಾವುದು ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರ ಮೇಲೂ ಸಹ ಕೇಸ್ ದಾಖಲಾಗಿದೆ ಮೈಸೂರಿನ ಸರಸ್ವತಿಪುರಂ ಪೊಲೀಸ್ ಠಾಣೆಯಲ್ಲಿ. ಅಲ್ಲಿ ಅವ್ರು ಕ್ಲೇಮ್ ಮಾಡ್ತಾ ಇದ್ದಾರೆ ಅಂದ್ರೆ ಮೂಲ ಪತ್ರದಲ್ಲಿ ಇರ್ತಕ್ಕಂಥ ಪಾರ್ವತಿ ಅವರ ಸಹಿ ಮತ್ತು ಈಗ ಏನು ವೈರಲ್ ಆಗಿದೆ ಆ ವಿಡಿಯೋದಲ್ಲಿ ಕಾಣಿಸಿದಂತ ಸಹಿ ಏನಿದೆ ಎರಡು ವ್ಯತ್ಯಾಸ ಇದೆ ಅಂತ ಹೇಳಿ ದೂರು ದಾಖಲಾಗಿದೆ. ಇನ್ನು ಸಿದ್ದರಾಮಯ್ಯ ಅವರ ಪ್ರಕರಣದಲ್ಲಿ ಅದೇನು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ದೂರು ದಾಖಲಾಗಬೇಕಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಈಗ ತಡೆಯಾಜ್ಞೆ ಕೊಟ್ಟಿದೆ. ತಡೆಯಾಜ್ಞೆ ಕೊಟ್ಟಿದ್ದು ನಾಳೆ ಈಗ ವಿಚಾರಣೆಗೆ ಬರ್ತಾ ಇದೆ. ಅಲ್ಲಿ ರಾಜ್ಯಪಾಲರು ಏನು ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ರು. ಈ ಅನುಮತಿ ಕೊಟ್ಟಂತ ವಿಚಾರವಾಗಿ ಬಹಳ ಪ್ರಮುಖವಾಗಿ ಹೈಕೋರ್ಟ್ನ ತೀರ್ಮಾನದ ಬಗ್ಗೆ ಎಲ್ಲರೂ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಹಾಗಾಗಿ ಹೈಕೋರ್ಟ್ನಲ್ಲಿ ಒಂದು ಆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ಏನು ಪ್ರಕರಣಗಳು ದಾಖಲಾಗಿತ್ತು, ಆ ಪ್ರಕರಣ ದಾಖಲು ಮಾಡ್ಲಿಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದಕ್ಕೆ ಹೈಕೋರ್ಟ್ ಒಂದು ಬೇರೆ ಬೇರೆ ತರದ ಆಪ್ಷನ್ಗಳು ನೋಡ್ಬೋದು. ಅಂತಿಮವಾಗಿ ನ್ಯಾಯಾಂಗ ಏನ್ ಹೇಳುತ್ತೋ ಅದೇ ಆಗುತ್ತೆ. ಆದ್ರೆ ಅಲ್ಲಿ ಇರ್ತಕ್ಕಂಥ ಆಪ್ಷನ್ ಹೈಕೋರ್ಟ್ನ ಎದುರಿಗೆ ಈಗ ಸ್ಟೇ ಕೊಟ್ಟಿದೆ, ಬೇರೆ ಎಲ್ಲ ವಿಚಾರಣೆಗಳಾಗಿದೆ, ಎಲ್ಲ ಮುಗಿದಿದೆ. ಈಗ ಹೈಕೋರ್ಟ್ನ ಮುಂದೆ ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದನ್ನ ಅಲೋ ಮಾಡ್ಬೇಕು. ಅಲೋ ಮಾಡಿದ್ರೆ ಸಿದ್ದರಾಮಯ್ಯ ಅವರ ವಿರುದ್ಧ ಎಫ್ ಐ ಆರ್ ದಾಖಲಾಗುತ್ತೆ. ಅದರ ನಂತರದ ವಿಚಾರಣೆ, ಅದರ ಪರಿಣಾಮಗಳೇ ಬೇರೆ. ಅಂದ್ರೆ ಸಿದ್ದರಾಮಯ್ಯ ವಿರುದ್ಧ ಎಫ್ ಐ ಆರ್ ದಾಖಲಾಯ್ತು, ಮುಖ್ಯಮಂತ್ರಿ ವಿರುದ್ಧ ಎಫ್ ಐ ಆರ್ ದಾಖಲಾಯ್ತು ಅಂತಂದ್ರೆ ಅದನ್ನ ರಾಜ್ಯ ಕಾಂಗ್ರೆಸ್ ಹೇಗ್ ರಿಸೀವ್ ಮಾಡುತ್ತೆ, ಕಾಂಗ್ರೆಸ್ ಹೈಕಮಾಂಡ್ ಹೇಗ್ ರಿಸೀವ್ ಮಾಡುತ್ತೆ, ಎಫ್ ಐ ಆರ್ ದಾಖಲಾದಂತ ಮುಖ್ಯಮಂತ್ರಿ ಅಧಿಕಾರದಲ್ಲಿ ಇರ್ತಾರ ಬಿಡ್ತಾರ, ಏನಾಗುತ್ತೆ, ಇದು ಬಹಳ ಗಹನವಾದ ವಿಚಾರ. ಇನ್ನೊಂದು, ಸಿದ್ದರಾಮಯ್ಯ ಅವರ ಪರವಾಗಿ ಏನು ಅಭಿಷೇಕ್ ಮನು ಸಿಂಘ್ವಿ ಆಗಿರ್ಬೋದು, ಕಪಿಲ್ ಸಿಬಲ್ ಆಗಿರ್ಬೋದು, ಅವರು ನ್ಯಾಯಾಲಯದ ಮುಂದೆ ಏನು ವಾದವನ್ನ ಮಂಡಿಸ್ತಾ ಇದ್ದಾರೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಿರೋದೇ ಅಸಂವಿಧಾನಿಕ ಅಂತೇಳಿ.
ಕೊಡ್ತೀವಿ.
ಇದನ್ನ ಹೈಕೋರ್ಟ್ ಒಪ್ಪಿದ್ರೆ ಏನು ಆಗೋದಿಲ್ಲ, ಪ್ರಾಸಿಕ್ಯೂಷನ್ ಡಿನೇ ಆಗುತ್ತೆ, ಅನುಮತಿ ಕೊಟ್ಟಿರೋದು ಡಿನೇ ಆಗುತ್ತೆ, ಪ್ರಾಸಿಕ್ಯೂಷನ್ ಏನು ಆಗೋದಿಲ್ಲ, ಸಿದ್ದರಾಮಯ್ಯ ವಿರುದ್ಧ ಎಫ್ ಐ ಆರ್ ದಾಖಲು ಆಗೋದಿಲ್ಲ. ಇದು ಎರಡು ಆಪ್ಷನ್. ಇನ್ನು ಮೂರನೇ ಆಪ್ಷನ್ ಏನು ಅಂತಂದ್ರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡದೇನೆ ಅಥವಾ ಅದನ್ನ ಕೊಟ್ಟು ಸಹ ಏನು ಮಾಡದೇನೆ ಇದ್ರ ಬಗ್ಗೆ ಇನ್ನಷ್ಟು ವಿಚಾರಣೆ ಆಗ್ಲಿ, ಹೈಕೋರ್ಟ್ ನ ಮುಂದೆ ದಾಖಲೆಗಳು ಬರ್ಲಿ, ಆ ದಾಖಲೆಗಳೆಲ್ಲ ನೋಡಿ ಪರಿಶೀಲನೆ ಮಾಡಿ ನಂತರ ನಾವು ತೀರ್ಮಾನವನ್ನು ಕೊಡ್ತೇವೆ ಅಂತ ಹೈಕೋರ್ಟ್ ಮತ್ತೆ ಡೇಟ್ ಮುಂದೆ ಹಾಕುತ್ತಾ? ಒಟ್ಟು ಈಗ ನ್ಯಾಯಾಂಗ ಪ್ರಕ್ರಿಯೆಯಲ್ಲಿ ಮೂರು ದಾರಿಗಳು ಕಾಣ್ತಾ ಇದೆ. ಮತ್ತೆ ಅಂತಿಮವಾಗಿ ನ್ಯಾಯಾಂಗ ಏನ್ ಹೇಳುತ್ತೆ ಅಥವಾ ನಾಲ್ಕನೇ ದಾರಿನೂ ನ್ಯಾಯಾಂಗಕ್ಕೆ ಕಾಣಬಹುದು, ಯಾಕಂದ್ರೆ ಅವರೆಲ್ಲ ಮೆರಿಟ್ ಮೇಲೆ ನ್ಯಾಯಾಲಯ ಅಲ್ಲಿ ವಿಚಾರಣೆ ಮಾಡುತ್ತೆ, ತೀರ್ಮಾನ ಮಾಡುತ್ತೆ. ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡದೇ ಇದ್ರೆ ಏನೂ ಆಗೋದಿಲ್ಲ, ಕೇಸ್ ಬಿದ್ದು ಹೋಗುತ್ತೆ, ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲೂ ಸಹ ಕೇಸ್ ಆಗಲ್ಲ, ಎಫ್ I R ದಾಖಲಾಗೋದಿಲ್ಲ. ಆಮೇಲೆ ಮೂಡ ಹಗರಣ ಏನಿದೆ ಅದು ನ್ಯಾಯಾಂಗದ ಒಂದು ಉತ್ತರ ಕೊಟ್ಟಂತಾಗುತ್ತೆ. ಅದಕ್ಕೆ ಇರ್ತಕ್ಕಂಥ ಇನ್ನು ಆಪ್ಷನ್ ಏನಂತಂದ್ರೆ, ಯಾರು ದೂರದಾರ ಇದ್ರೆ ಮೂರು ಜನ ಇವರು ಸುಪ್ರೀಂ ಕೋರ್ಟ್ ನ ಮೊರೆ ಹೋಗ್ಬೇಕು, ಅಪೀಲ್ ಹೋಗ್ಬೇಕು. ಹಾಗಾಗಿ ಅದು ಇನ್ನ ಅನುಮತಿ ಕೊಟ್ರು ಅಂತ ಅಂದ್ರೆ ಅಪಾರವಾದ ರಾಜಕೀಯ ಬದಲಾವಣೆ ಆಗುತ್ತೆ, ರಾಜಕೀಯವಾಗಿ ಅಲ್ಲೋಲ ಕಲ್ಲೋಲ ಆಗುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ರೆ ವಿರೋಧ ಪಕ್ಷಗಳು ಅದನ್ನ ದೊಡ್ಡ ಅಸ್ತ್ರವಾಗಿ ಬಳಸ್ತವೆ.
ವಾರ.
ಮತ್ತು ವಿರೋಧ ಪಕ್ಷಗಳಿಗೆ ಇಡೀ ರಾಜ್ಯಾದ್ಯಂತ ಏನು ಆಂದೋಲನ ಮಾಡ್ತಾ ಇದ್ದಾರೆ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ, ಹೋಬಳಿ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ ಬಿಜೆಪಿ, ಇದು ಒಂದು ಪ ಇದರ ಪರಿಣಾಮವೇ ಆ ಪ್ರಾಸಿಕ್ಯೂಷನ್ ಕೊಟ್ಟಂತ ಅನುಮತಿ ಅಂತ ಆಗುತ್ತೆ. ಹಾಗಾಗಿ ವಿರೋಧ ಪಕ್ಷಗಳಿಗೆ ದೊಡ್ಡ ಗೆಲುವು ಸಿಕ್ಕಂತಾಗತ್ತೆ. ಸಿದ್ದರಾಮಯ್ಯ ಅವರು ಕೆಳಗಿಳಿಯೋ ಪರಿಸ್ಥಿತಿ ಬಂದ್ರೂ ಬರ್ಬೋದು, ಹೇಳಕ್ಕಾಗೋದಿಲ್ಲ ರಾಜಕೀಯ ಬದಲಾವಣೆಗಳಲ್ಲಿ ಏನಾಗುತ್ತೆ ಅಂತೇಳಿ. ಹಾಗಾಗಿ ಹೈಕಮಾಂಡ್ ಬಹಳ ಎಚ್ಚರಿಕೆಯಿಂದ ಈ ವಿಚಾರವನ್ನು ಗಮನಿಸ್ತಾ ಇದೆ. ಕಾರಣ ಭಾರತದ ಅತ್ಯಂತ ಪ್ರಬಲ, ಅತ್ಯಂತ ಸಮರ್ಥ ವಕೀಲರೇನಿದ್ದಾರೆ ಅವರನ್ನೇ ಅವರೇ ಬರ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರ ಪರವಾಗಿ ವಾದವನ್ನ ಮಾಡ್ಲಿಕ್ಕೆ, ಅವರೇ ಅದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಕೇಸನ್ನ. ಹಾಗಾಗಿ ಬಹಳ ಕುತೂಹಲ ಮೂಡಿಸಿದೆ ಹೈಕೋರ್ಟ್ ನ ನಡೆ. ಹೈಕೋರ್ಟ್ ಏನ್ ಹೇಳುತ್ತೆ ಅನ್ನೋದನ್ನ ಇಡೀ ರಾಜ್ಯದ ಜನತೆ ಬಹಳ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಆ ಏನು ಬೇಕಾದ್ರೂ ಆಗ್ಬೋದು, ಈ ಸಂದರ್ಭದಲ್ಲಿ ಇಂಥದೇ ಆಗುತ್ತೆ ಅಂತ ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ yadiyurappa ನವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರ ಈಗ ಏನು ಎರಡನೇ ಮುಖ್ಯಮಂತ್ರಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಗುತ್ತಾ ಅನ್ನೋದ್ರ ಬಗ್ಗೆ ಬಹಳ ಕುತೂಹಲದಿಂದ ಇಡೀ ರಾಜ್ಯದ ಜನತೆ ಗಮನಿಸ್ತಾ ಇದ್ದಾರೆ ನಂದಿನಿ.
ಹಾಗೆ ಪ್ಲಾನ್ ಬಿ ಬಗ್ಗೆಯೂ ಕೂಡ ಹೈಕಮಾಂಡ್ ತಲೆ ಕೆಡಿಸ್ಕೊಂಡಿದೆ. ಹಾಗಾಗಿ ಪ್ರಾಸಿಕ್ಯೂಷನ್ಗೆ ಅವಕಾಶ ನೀಡಿದ್ರೆ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಬದಲಾಗ್ತಾರಾ?
ನಂದಿನಿ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ ಮತ್ತೆ ಮುಖ್ಯಮಂತ್ರಿಗಳ ವಿರುದ್ಧ ಎಫ್ I R ದಾಖಲಾದ್ರೆ ಅವರು ಅಧಿಕಾರದಲ್ಲಿ ಮುಂದುವರೆದಂತ ಏಕೈಕ ಉದಾಹರಣೆ ಇರೋದು ದೆಹಲಿ ಅರವಿಂದ್ ಕೇಜ್ರಿವಾಲ್. ಎಫ್ I R ದಾಖಲಾದ್ರೂ ಸಹ ಅವರು ಜೈಲಿಗೆ ಹೋದ್ರೂ ಸಹ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರೆದಿದ್ದಾರೆ. ಯಾಕಂದ್ರೆ ಅಲ್ಲಿ ಮುಖ್ಯಮಂತ್ರಿ ಯಾರಾಗಬೇಕು, ಏನಾಗಬೇಕು, ಯಾರು ಮುಂದುವರಬೇಕು ಅಂತಕ್ಕಂತ ಒಂದು ತೀರ್ಮಾನವನ್ನ ತೆಗೆದುಕೊಂಡಿದ್ದು ಅವರದೇ ಪಕ್ಷ, ಮತ್ತೆ ಅದರಲ್ಲಿ ಅದು ಅರವಿಂದ್ ಕೇಜ್ರಿವಾಲ್ ಸುಪ್ರೀಂ. ಹಾಗಾಗಿ ಅಲ್ಲಿ ಜೈಲಿಗೆ ಹೋದ್ರು ಸಹ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಆದ್ರೆ ಅಂತ ರಿಸ್ಕ್ ಅನ್ನ ಕಾಂಗ್ರೆಸ್ ಪಕ್ಷ ತೆಗೆದುಕೊಳ್ಳುತ್ತಾ?
ಪ್ಲಾನ್ ಬಿ ನಿಜವಾಗ್ಲೂ ಹೈಕಮಾಂಡ್ ಯೋಚನೆ ಮಾಡಿರುತ್ತೆ. ಬಹುಶಃ ಈ ಸಿದ್ದರಾಮಯ್ಯ ವಿರುದ್ಧ ಎಫ್ ಐ ಆರ್ ದಾಖಲಾದ್ರೆ, ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟು ಎಫ್ ಐ ಆರ್ ದಾಖಲಾದ್ರೆ ಸಿದ್ದರಾಮಯ್ಯ ಅವರು ಅಧಿಕಾರದಲ್ಲಿ ಉಳಿಯೋದು ಬಹಳ ಕಷ್ಟ ಇದೆ ಅಂತಲೇ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಮತ್ತೆ ರಾಜಕೀಯ ವಲಯದಲ್ಲೂ ಸಹ ಇದೇ ಚರ್ಚೆ ನಡೀತಾ ಇದೆ. ಹಾಗಾಗಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ರಾಜೀನಾಮೆ ಕೊಡ್ತಕ್ಕಂಥ ಪರಿಸ್ಥಿತಿ ಉದ್ಭವಿಸಿದ್ರೆ ಪ್ಲಾನ್ ಬಿ ಮುಖ್ಯಮಂತ್ರಿಗಳ ಬದಲಾವಣೆ, ಮುಖ್ಯಮಂತ್ರಿಗಳ ಬದಲಾವಣೆ ಮತ್ತೆ ಸಂಪುಟ ಬದಲಾವಣೆ ಇದೆ ಪ್ಲಾನ್ ಬಿ. ಹಾಗಾಗಿ ಹೈಕಮಾಂಡ್ ಗಮನಿಸ್ತಾ ಇದೆ ಪ್ಲಾನ್ ಬಿ ಮುಖ್ಯಮಂತ್ರಿ ಬದಲಾವಣೆ ಅಂತಂದ್ರೆ ಈಗಿರ್ತಕ್ಕಂತಹ ಹೆಸರುಗಳು, ಹಲವು ಹೆಸರುಗಳು ಓಡಾಡ್ತಾ ಇದಾವೆ, ಹಲವು ಹಲವು ಏನಾಗಿದ್ದಾರೆ ಅಲ್ಲಿ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಅವರ ಹೆಸರಂತೂ ಇದ್ದೇ ಇದೆ, ಅವರು ಮುಖ್ಯಮಂತ್ರಿ ಹುದ್ದೆ ಆಕಾಂಕ್ಷಿ ಹೌದು.
ನಂತರ.
ಆದ್ರೆ ಮುಖ್ಯಮಂತ್ರಿ ಹುದ್ದೆಯನ್ನ ಡಿ ಕೆ ಶಿವಕುಮಾರ್ ಅವರು ಕೊಡುತ್ತಾ ಹೈಕಮಾಂಡ್? ಯಾಕಂದ್ರೆ ಈಗಾಗಲೇ ಆ ಕೇಂದ್ರ ಸರ್ಕಾರ ಹಲವು ಮೊಕದ್ದಮೆಗಳನ್ನ ದಾಖಲು ಮಾಡಿದೆ, ಇಡಿ ಆಗಿದೆ, I T raid ಆಗಿದೆ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ. ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೆ ಮುಜುಗರನ್ನು ಎದುರಿಸಬೇಕಾದಂತ ಸಂದರ್ಭ ಬಂದ್ರೆ ಅಂತ ಹೈಕಮಾಂಡ್ ಯೋಚನೆ ಮಾಡುತ್ತಾ, ಅದೊಂದು ಅಂಶ. ಆದ್ರೆ ಇನ್ನು ಸತೀಶ್ ಜಾರಕಿಹೊಳಿ ಅವರ ಹೆಸರಂತೂ ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಹಿಂದುಳಿದ ಸಮುದಾಯದ ನಾಯಕ, ಅವರನ್ನ ಮುಖ್ಯಮಂತ್ರಿ ಮಾಡಿದ್ರೆ ಬಹಳಷ್ಟು ಉತ್ತರವನ್ನು ಕೊಡ್ಬೋದು ಅಂತಾನು ಹೈಕಮಾಂಡ್ ಯೋಚನೆಯಲ್ಲಿ ಇರಬಹುದು. ಇದನ್ನ ಹೊರತುಪಡಿಸಿದ್ರೆ ಪರಮೇಶ್ವರ್ ಅವರು ಅವರು ತುಂಬಾ ರಾಜಕೀಯವಾಗಿ ಆ ನಷ್ಟವನ್ನು ಅನುಭವಿಸಿದಂತ ವ್ಯಕ್ತಿ, ಸಚಿವರಾಗಿರ್ಬೋದು, ಬೇರೆ ಎಲ್ಲ ಅವಕಾಶ ಸಿಕ್ಕಿರ್ಬೋದು, ಆದ್ರೆ ಮುಖ್ಯಮಂತ್ರಿ ಆಗುವಂತ ಅವಕಾಶ ತಪ್ಪು ಹೋಯ್ತು ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಅನ್ನೋದು ಬಹಳ ಜನರ ಮನಸ್ಸಲ್ಲಿದೆ. ಹಾಗಾಗಿ ಇನ್ನೂ ಬಹಳಷ್ಟು ಹೆಸರುಗಳು ಇದಾವೆ. ಹಾಗಾಗಿ ಹೈಕಮಾಂಡ್ ನ ಪ್ಲಾನ್ ಬಿ ಮುಖ್ಯಮಂತ್ರಿ ಬದಲಾವಣೆಯೇ, ಮತ್ತೆ ಬೇರೆ ಯಾವ ಪ್ಲಾನ್ ಬಿನೂ ಇರ್ಲಿಕ್ಕೆ ಆಗಲ್ಲ. ಪ್ಲಾನ್ ಏನೇ ಸಿದ್ದರಾಮಯ್ಯ, ಇನ್ನು ಪ್ಲಾನ್ ಬಿ ಅಂತಂದ್ರೆ ಸಿದ್ದರಾಮಯ್ಯ ಅಲ್ಲ ಅಂತಾನೆ. ಹಾಗಾಗಿ ಈ ನಿಟ್ಟಿನಲ್ಲಿ ಹೈಕಮಾಂಡ್ ಬಹಳ ಗಂಭೀರವಾಗಿ ಯೋಚನೆ ಮಾಡ್ತಾ ಇದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.